ಏನೋ ದೃಷ್ಟಿಯಿಂದ ಆನಂದ ತೀರ್ಥರ ಭಕ್ತಿಗೀತೆಯ ಮುಖ್ಯ ಇನ್ನೊಂದು ಪದ್ಯ, ಮೊದಲನೇ ಪದ್ಯ ನಾವು ನೋಡಿದ್ದೇವೆ ಶ್ರೀಸ್ತುತಿಯನ್ನ. ಒಂದೇ ವಂದ್ಯಂ ಸದಾನಂದಂ ಅನ್ನುವುದರ ಐದನೆಯ ಸಾಲನ್ನು ನೋಡ್ತಾ ಇದ್ದೇವೆ. ಸ್ಮರಣೀಯ ಮುರೋ ವಿಷ್ಣೋ ಇಂದಿರಾವಾಸಮುತ್ತಮೈ ಅನಂತಂ ಅಂತಮ ಅಂತವದಿವ ಭುಜಯೋರಂತರಂಗತಂ. ಅದ್ಭುತ ವರ್ಣನೆ. ಹಿಂದೆಯೂ ಇದೇ ತರ ಮಾತು ಬಂದಿತ್ತು, ತನುತ್ವೇ ಪ್ಯಖಿಲಂಬರಂ ಅಂತ. ಅಖಿಲಂಬರಂ, ಎಲ್ಲವನ್ನು ತನ್ನುದರದೊಳಗೆ ಅತ್ಯಂತ ತೆಳ್ಳಗಿದ್ರೂ ಹೊಂದಿತ್ತು ಅಂತ. ಇಲ್ಲಿ ಮತ್ತೆ ಸ್ಮರಣೀಯಂ, ನೆನಪಿಸಿಕೊಳ್ಳಲೇಬೇಕಾದ್ದು ಯಾವುದು? ಉರಹ. ಯಾರ್ದು? ವಿಷ್ಣೋಹ. ವಿಷ್ಣೋಹ ಉರಹ ಸ್ಮರಣೀಯಂ. ಅದೇನ್ ಮಾಡಿದೆ? ಇಂದಿರಾವಾಸಂ. ಆ ಎದೆ ಅನ್ನೋದು ಇಂದಿರೆಗೆ ಆವಾಸ ಸ್ಥಾನ. ಅವನ ಎಡ ಎದೆಯ ಮೇಲ್ಭಾಗದಲ್ಲಿ ಒಂದು ಚಿಹ್ನೆ ಇರುತ್ತೆ, ಅದು ಲಕ್ಷ್ಮಿಯ ವಾಸಸ್ಥಾನ. ಇಂದಿರಾವಾಸಂ ಉತ್ತಮೈಹಿ, ಯಾರು ಉತ್ತಮ ಸ್ಥಿತಿಯನ್ನು ಹೊಂದಬೇಕು ಅಂತ ಬಯಸ್ತಾರೋ ಇಂದಿರಾವಾಸ ರೂಪವಾಗಿ ವಿಷ್ಣುವಿನ ಎದೆಯನ್ನ ಉತ್ತಮೈಹಿ ಸ್ಮರಣೀಯಂ. ಹೇಗೆ ಆ ಎದೆಯ ಭಾಗದ ಚಿಂತನೆ ಹೇಗೆ ಅಂದರೆ ಅನಂತಂ, ಅದಕ್ಕೆ ಕೊನೆಯೇ ಇಲ್ಲ ಆ ಎದೆಗೆ, ಅಷ್ಟು ವಿಶಾಲ ಅಂತ ಅರ್ಥ. ವಿಶಾಲ ಅಂದ್ರೆ ಮೀಟರ್ ಹಿಡಿದು ನೋಡುವ ವಿಶಾಲ ಅಲ್ಲ, ಹೃದಯ ವೈಶಾಲ್ಯ ಅಂತ ಎಲ್ಲವನ್ನು ಆದರದಿಂದ ಸ್ವೀಕರಿಸಿ ತನ್ನೊಳಗೆ ಇರಿಸಿಕೊಂಡು ಅವರ ಕ್ಷೇಮವನ್ನು ಬಯಸುವಂತಹ ವ್ಯಕ್ತಿತ್ವ ದೊಡ್ಡತನ ಅನ್ನುವುದು ವಿಶಾಲವಾದದ್ದು. ಆ ವಿಶಾಲವಾದ ಹೃದಯದ ಇಂದಿರಾ ವಾಸಮುತ್ತಮೈ ಅನಂತಂ ಅಂತವದಿವ ಭುಜಯೋಹೋ ಅಂತರಂಗತಂ. ಭುಜಯೋಹೋ ತೋಳುಗಳ ನಡುವೆ ಆ ಅನಂತವಾದ ಆಕಾಶ, ಅನಂತವಾದ ಹೃದಯ ವೈಶಾಲ್ಯ ಅಂತಗೊಂಡಂತೆ ಒಂದು ಭಾಗದಲ್ಲಿ ಕಾಣುತ್ತೆ. ಅನಂತಂ ಅಂತವದಿವ ಭುಜಯೋರಂತರಂಗತಂ. ವಸ್ತುತಃ ಜಗತ್ತಿನ ವ್ಯವಸ್ಥೆಗೆ ಕೊನೆ ಇಲ್ಲ, ಆದರೆ ಆ ಕೊನೆಯಿಲ್ಲದ ಜಗತ್ತನ್ನು ನೋಡುವಾಗ ಭಗವಂತನಿಗೆ ಏನಾದರೂ ಅಯ್ಯೋ ಎಷ್ಟು ಅಂತ ಮಾಡುವುದು ರೀ ಅಂತ ಅನಿಸುತ್ತಾ ಅಂದ್ರೆ ಇಲ್ಲ. ಅವನ ಉತ್ಸಾಹವೂ ಅನಂತ, ಅವನ ಗುಣಗಳು ಅನಂತ, ಅವನ ಜ್ಞಾನವೂ ಅನಂತ. ಆದರೂ ಅಂತವದಿವ, ಇದಕ್ಕೊಂದು ಎಂಡಿದೆ. ಅದರ ಅಭಿಪ್ರಾಯ ಅದನ್ನು ನಿಯಂತ್ರಿಸುವ ಶಕ್ತಿ ಭಗವಂತನ ಕೈಗಳಲ್ಲಿದೆ. ಇವನ ತೋಳುಗಳ ನಡುವೆ ಇಡೀ ಜಗತ್ತು ಅನ್ನೋದು ಅಥವಾ ಇಡೀ ನಾವು ಯಾವುದನ್ನ ನಮ್ಮ ಕೈ ಮೀರಿದ್ದು ಅಂತ ಅನ್ಕೊಳ್ತೇವೋ ಅದನ್ನು ಅವನು ಅನಾಯಾಸವಾಗಿ ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಲ್ಲ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಭುಜಯೋಹು ಅಂತರಂಗತಂ, ಭುಜಯೋಹು ಎರಡು ತೋಳುಗಳ ನಡುವೆ ಎದೆ ಅನ್ನೋದು ಸೇರಿಕೊಂಡಿದೆ. ಎರಡು ತೋಳುಗಳ ನಡುವೆ ತಾನೇ ಎದೆ ಇರುವುದು. ವಸ್ತುತಃ ಅವನ ಹೃದಯ ಬಹಳ ವಿಶಾಲವಾದದ್ದು. ಆದರೂ ಆ ವಿಶಾಲವಾದ ಹೃದಯಕ್ಕೆ ಅಕ್ಕಪಕ್ಕದಲ್ಲಿ ಎರಡು ತೋಳುಗಳಿರುವುದರಿಂದ ಅದು ಕೊನೆಯುಳ್ಳದ್ದು ಅನ್ನುವಂತೆ ಹೇಗೆ ಕಾಣುತ್ತೋ ಹಾಗಿರುವ ಹೃದಯವನ್ನ ಭಗವಂತನನ್ನ ನಾವು ನಿರಂತರವಾಗಿ ಚಿಂತಿಸಬೇಕು. ಉರಹ ಚಿಂತನೀಯಂ, ಎದೆಯನ್ನ ಭಗವಂತನ ಗುಣವಾಗಿ ಚಿಂತಿಸಬೇಕಾದದ್ದು ಅನಿವಾರ್ಯ. ಹಾಗೆ ಚಿಂತಿಸುವಾಗಲ ವಾಗಲೂ ಭುಜಗಳ ನಡುವೆ ಇದ್ದು ಇಡೀ ಎಲ್ಲ ಜಗತ್ತಿನ ವ್ಯವಸ್ಥೆಯನ್ನು ಕೂಡ ತನ್ನೊಳಗೆ ತುಂಬಿಕೊಂಡಿದೆ ಅನ್ನುವುದು ಅವನಿಗೆ ಅರ್ಥ ಆದರೆ, ಅಂದ್ರೆ ಜ್ಞಾನಿಯಾದವನಿಗೆ, ಉತ್ತಮ ಚಿಂತಕನಿಗೆ ಅವನ ಅವನಿಗೆ ವಶವಲ್ಲದ ವಸ್ತು ಇಲ್ಲ, ಆದರೂ ಲೋಕದ ವ್ಯವಸ್ಥೆಯನ್ನ ವಿರೋಧಿಸಲಿಲ್ಲ ಅನ್ನೋದು ಈ ಪದ್ಯದಲ್ಲಿ ನಮಗೆ ತಿಳಿಯುವ ಸಂಗತಿ. ಇದರ ಇದರ ಜೊತೆಗೊಂದು ಅಂಶವನ್ನ ಹಿಂದಿನಿಂದ ನಾವು ಗಮನಿಸ್ತಾ ಬಂದದ್ದು ಇಂದಿರಾವಾಸಂ. ಇಂದಿರಾ ಅಂದ್ರೆ ಲೋಕಮಾತೆಯಾದ ಲಕ್ಷ್ಮಿ. ಇಂದಿರಾ ಲೋಕಮಾತಾ ಸಾ, ಲೋಕಕ್ಕೆ ಒಡತಿಯಾದಂತಹ ಲಕ್ಷ್ಮಿ ಆ ಭಗವಂತನ ಎದೆಯ ಮೇಲೆ ಒಂದು ಚಿಹ್ನೆ ಯಾವಾಗಲೂ ಅವನನ್ನ ಪ್ರಶ್ನಿಸುವ ರೀತಿಯಲ್ಲಿ ಜೊತೆಗಿರುತ್ತೆ. ಅದೇನು ಪ್ರಶ್ನಿಸುವುದಲ್ಲ, ಅದು ಅವನದ್ದೇ ಮಡದಿಯಾದ ಲಕ್ಷ್ಮಿಯ ವಾಸಸ್ಥಾನ. ಅದಕ್ಕೆ ಆ ಶಬ್ದ ಬಳಸಿದ್ದು ಇಂದಿರಾವಾಸಂ. ಇಂದಿರಾಪತಿಯಾದಂತಹ ನಾರಾಯಣನ ನೆಲೆ. ಅವನು ಇಂದ್ರಿಯನ್ನ ನೆಲೆಗೊಳಿಸಿದ್ದಾನೆ, ಆದ್ರೆ ಅವಳು ತನ್ನ ಹೃದಯದಲ್ಲಿ ಮಾತ್ರ ದೇವರನ್ನ ನೆಲೆಗೊಳಿಸಿದ್ದಾಳೆ. ಹಾಗಾಗಿ ಶಕ್ರಾದಿ ದೇವತೆಗಳಿಂದ ಸರ್ವದಾ ಪೂಜ್ಯವೆನಿಸಿದಂತಹ ಈ ಪರಿವಾರ ಇಡೀ ಜಗತ್ತಿನ ಅಷ್ಟೂ ವ್ಯವಸ್ಥೆಯನ್ನು ತನ್ನೊಡಲಲ್ಲಿಟ್ಟುಕೊಂಡು ಜಗತ್ತಿಗೆ ಹಿತವನ್ನು ಕಾಯ್ತಾ ಇದೆ. ಆದ್ದರಿಂದಾಗಿ ಯಾರು ಯಾವುದಕ್ಕೂ ಹೆದರಬೇಕಾಗಿಲ್ಲ. ಮೊದಲಿಗೆ ಗಂಡ ಹೆಂಡಿರಾಗಿ ನಾರಾಯಣ ದೇವಿಯರು ಇದ್ದೇ ಇರ್ತಾರೆ. ಆದ್ರಿಂದ ಅದರ ಆಶ್ರಯದಲ್ಲಿ ನಾವೆಲ್ಲರೂ ಸುಖವಾಗಿ ಬದುಕುವುದಕ್ಕೆ ಸಾಧ್ಯ. ಅವನ ಹೃದಯದಲ್ಲಿ ನಾವೆಲ್ಲ ಇದ್ದೇವೆ. ಅದು ಉರಸ್, ಶ್ರೇಷ್ಠವಾದದ್ದು, ಎತ್ತರವಾದದ್ದು ಅನ್ನೋ ಅರ್ಥದಲ್ಲಿ ಆ ಶಬ್ದ ಇದೆ. ಇಷ್ಟು ಇವತ್ತಿನ ಚಿಂತನೆಗೆ ಮುಗಿಸೋಣ ಅಂತ ಅನ್ಕೋತೇನೆ. ನಾಳೆ ಮತ್ತೆ ಮುಂದಿನ ಚಿಂತನೆಯನ್ನ ನಡೆಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.